ನಮಸ್ಕಾರ ಮಗ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇದೀಗ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಹೇಳಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಬಟ್ ಇದೀಗ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಹೇಳಿದ ತಕ್ಷಣ ಈಗ ಅವರೊಂದು P U C marks card ಕೂಡ ಇಲ್ಲಿ ರಿವೀಲ್ ಆಗಿದೆ. ಬಟ್ ವಿರಾಟ್ ಕೊಹ್ಲಿ ಅವರು ಇದೀಗ ಪಿ ಯು ಮಾರ್ಕ್ಸ್ ಕಾರ್ಡ್ ಯಾವ ಥರ ಇದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಏನಪ್ಪ, ವಿರಾಟ್ ಕೊಹ್ಲಿ ಅವರು ಟೆಸ್ಟ್ಗೆ ರಿಟೈರ್ಮೆಂಟ್ ಘೋಷಿಸಿದ ತಕ್ಷಣ ನಮಗೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬಟ್ ವಿರಾಟ್ ಕೊಹ್ಲಿ ಅವರು ಸದ್ಯಕ್ಕೆ ಇಲ್ಲ ಅಂದ್ರು ಮೂರ್ ನಾಲ್ಕು ವರ್ಷ ಆಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇದೀಗ ಕಿಂಗ್ ಕೊಹ್ಲಿ ಇದೀಗ ಟೆಸ್ಟ್ಗೆ ವಿದಾಯ ಘೋಷಿಸಿದ್ರು. ಇದಾದ ಬಳಿಕ ಅವರ ಮಾರ್ಕ್ಸ್ ಕಾರ್ಡ್ ಕೂಡ ಇಲ್ಲಿ ಪಿ ಯು ಸಿದು ವೈರಲ್ ಆಗಿದೆ. ನೋಡ್ಬೋದು ವಿರಾಟ್ ಕೊಹ್ಲಿ ಅವರ ಮಾರ್ಕ್ಸ್ ಕಾರ್ಡ್ ಯಾವ ತರ ಇದೆ ಅಂತಂದ್ರೆ, ಇದು ಮೊದಲಿಗೆ ಇವರು ಸರೋಜ್ ಕೊಹ್ಲಿ ಇವರ ತಾಯಿ, ಪಿ ಎನ್ ಕೊಹ್ಲಿ ಏನಪ್ಪ ಅಂದ್ರೆ ಇವರ ತಂದೆ. ಇವರ ಒಂದು ಮಾರ್ಕ್ಸ್ ಕಾರ್ಡ್ ನೋಡ್ತಾ ಇದ್ರೆ ಇಲ್ಲಿ ಫಿಫ್ತ್ ನವೆಂಬರ್ ಅಂದ್ರೆ fifth November nineteen hundred eighty ಏಟ್ದು ಇಲ್ಲಿ ಪಿ ಯು ಸಿ ಇವ್ರದ್ದು ಎಂಡ್ ಆಯಿತು. ಬಟ್ ಅದೇ ಥರ ಇವರು ಮಾರ್ಕ್ಸ್ ಕಾರ್ಡ್ ನೋಡ್ತಾ ಇದ್ರೆ ಮೊದಲಿಗೆ ಇವರು ಇಂಗ್ಲಿಷ್ ಅಲ್ಲಿ ಇದೀಗ ಎಂಬತ್ತ ಮೂರು ಮಾರ್ಕ್ಸ್ ಅನ್ನ ಕೊಹ್ಲಿ ತೆಗೆದುಕೊಂಡ್ರು. ಬಟ್ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಯಾವುದೇ ಅಂಕ ಇವರಿಗೆ ದೊರೆತಿಲ್ಲ. ಇನ್ನು ಟೋಟಲ್ ಆಗಿ ಎಂಬತ್ತ ಮೂರು ಅಂಕ ಇವರಿಗೆ ಇಂಗ್ಲಿಷ್ ಅಲ್ಲಿ ದೊರೆತರೆ, ಅಂದ್ರೆ ಇದು ಎ ಪ್ಲಸ್ ಅಂತಾನೆ ಇಲ್ಲಿ ಕನ್ಸಿಡರ್ ಆಗಿದೆ. ಬಟ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂದ್ರೆ ಹಿಂದಿಯಲ್ಲಿ ಇವರಿಗೆ ಎಪ್ಪತ್ತೈದು ಅಂಕ ದೊರೆತಿದೆ. ಬಟ್ ಪ್ರಾಕ್ಟಿಕಲ್ ಆಗಿ ಇವರಿಗೆ ಯಾವುದೇ ಅಂಕ ಇಲ್ಲಿ ದೊರೆತಿಲ್ಲ. ಟೋಟಲ್ ಆಗಿ ದೊರೆತಿದ್ದು ಇವರಿಗೆ ಹಿಂದಿಯಲ್ಲಿ ಎಪ್ಪತ್ತೈದು ಅಂಕ. ಬಟ್ ಇದು ಬಿ ಪ್ಲಸ್ ಅಲ್ಲಿ ಇವರಿಗೆ ಇದು ಗ್ರೇಡ್ ದೊರೆತಿದೆ. ಇನ್ನು ಮೂರನೇದಾಗಿ ಮ್ಯಾಥಮೆಟಿಕ್ಸ್ ಅಲ್ಲಿ ಕಿಂಗ್ ಕೊಹ್ಲಿ ಏನಪ್ಪಾ ಅಂದ್ರೆ ಐವತ್ತೊಂದು ಅಂಕ ಗಳಿಸಿದ್ದಾರೆ. ಬಟ್ ಇವರಿಗೆ ಯಾವುದೇ ತರ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಮಾರ್ಕ್ಸ್ ಕೊಟ್ಟಿಲ್ಲ. ಬಟ್ ಅದೇ ತರ ಇಲ್ಲಿ ಸಿ ಪ್ಲಸ್ ಪ್ಲಸ್ ಗ್ರೇಡ್ ನಲ್ಲಿ ಇವರು ಪಾಸ್ ಆಗಿದ್ದಾರೆ. ಇನ್ನು ಅದೇ ತರ ಸೋಷಿಯಲ್ ಅಂದ್ರೆ ಸೈನ್ಸ್ ಅಂಡ್ ಟೆಕ್ ನಲ್ಲಿ ಕಿಂಗ್ ಕೊಹ್ಲಿಗೆ ಮೂವತ್ತೆರಡು ಅಂಕ ಇಲ್ಲಿ ದೊರೆತಿದೆ. ಅಂದ್ರೆ ಇವರಿಗೆ ಇಪ್ಪತ್ತ್ ಮೂರು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಅಂಕ ದೊರೆತರೆ, ಟೋಟಲ್ ಆಗಿ ಐವತ್ತೈದು ಅಂಕ ಇಲ್ಲಿ ಕಿಂಗ್ ಕೊಹ್ಲಿಗೆ ಅವರಿಗೆ ಸೈನ್ಸ್ ಅಂಡ್ ಟೆಕ್ ಅಲ್ಲಿ ದೊರೆತಿದೆ. ಅಂದ್ರೆ ಇದು ಸಿ ಪ್ಲಸ್ ಗ್ರೇಡ್ ನಲ್ಲಿ ಇವರಿಗೆ ದೊರೆತಿದ್ರೆ. ನಾಲ್ಕನೇದಾಗಿ ಅಂದ್ರೆ ಐದನೇದಾಗಿ ಸೋಷಿಯಲ್ ಸೈನ್ಸ್ ಅಲ್ಲಿ ಕಿಂಗ್ ಕೊಹ್ಲಿ ಏನಪ್ಪಾ ಅಂದ್ರೆ ಎಂಬತ್ತ ಒಂದು ಅಂಕ ಇಲ್ಲಿ ಗಳಿಸಿದ್ದಾರೆ. ಮತ್ತು ಪ್ರಾಕ್ಟಿಕಲ್ ಆಗಿ ಇವರ ಯಾವುದೇ ಅಂಕ ಇವರಿಗೆ ದೊರೆತಿಲ್ಲ. ಟೋಟಲ್ ಆಗಿ ಇವರಿಗೆ ಎಂಬತ್ತೊಂದು ಅಂಕ ಸೋಷಿಯಲ್ ಸೈನ್ಸ್ ಅಲ್ಲಿ ದೊರೆತರೆ, ಎ ಪ್ಲಸ್ ಪ್ಲಸ್ ಗ್ರೇಡ್ ಅಲ್ಲಿ ಇವರಿಗೆ ದೊರೆತಿದೆ. ಇನ್ನು ಕೊನೆಯದಾಗಿ ಇಂಟ್ರಡಕ್ಟರಿ ಸಬ್ಜೆಕ್ಟ್ ನಲ್ಲಿ ಕಿಂಗ್ ಕೊಹ್ಲಿ ಹದಿನಾರು ಅಂಕ ಸಂಪಾದಿಸಿದ್ದಾರೆ. ಬಟ್ ಇದು ಪ್ರಾಕ್ಟಿಕಲ್ ಅಲ್ಲಿ ಇವರಿಗೆ ಐವತ್ತ ಎಂಟು ಅಂಕ ಇಲ್ಲಿ ದೊರೆತಿದೆ. ಅಂದ್ರೆ ಎಪ್ಪತ್ತ ನಾಲ್ಕು ಅಂಕ ಟೋಟಲ್ ಇವರಿಗೆ ಇಲ್ಲಿ ದೊರೆತರೆ, ಸಿ ಪ್ಲಸ್ ಪ್ಲಸ್ ಗ್ರೇಡ್ ನಲ್ಲಿ ಕಿಂಗ್ ಕೊಹ್ಲಿಗೆ ದೊರೆತಿದೆ. ಅಂದ್ರೆ ಇವರದು ಕಿಂಗ್ ಕೊಹ್ಲಿ ಅವರದ್ದು ಇದೀಗ ಸಬ್ಜೆಕ್ಟ್ ಇಲ್ಲಿ ಎಲ್ಲ ಪಾಸ್ ಆಗಿದೆ. ಟೋಟಲ್ ಎಲ್ಲ ಇದು ಕೂಡ್ತಂದ್ರೆ ಇಲ್ಲಿ ಎಷ್ಟಾಗುತ್ತಪ್ಪ ಅಂದ್ರೆ ನಾನ್ನೂರ ಹತ್ತೊಂಬತ್ತು ಅಂಕ ಕಿಂಗ್ ಕೊಹ್ಲಿ ಏನಪ್ಪ ಅಂದ್ರೆ ಪಿ ಯು ಸಿಯಲ್ಲಿ ಗಳಿಸ್ಕೊಂಡ್ರು. ಬಟ್ ಇದು ಏನಪ್ಪ ಅಂದ್ರೆ ಕಿಂಗ್ ವಿರಾಟ್ ಕೊಹ್ಲಿ ಅವರ ಮಾರ್ಕ್ಸ್ ಕಾರ್ಡ್ ಕೂಡ ಇದೀಗ ಸದ್ಯಕ್ಕೆ ರಿವೀಲ್ ಆಯಿತು. ಬಟ್ ವಿರಾಟ್ ಟೆಸ್ಟ್ ರಿಟೈರ್ಮೆಂಟ್ ಇದೀಗ ನಮಗೂ ಕೂಡ ಇನ್ನು ಒಂದು ಘಟನೆಯನ್ನ ಸಹಿಸಿಕೊಳ್ಳಕ್ಕೆ ಆಗ್ತಿಲ್ಲ. ಹೀಗಾಗಿ ವಿರಾಟ್ ಫ್ಯಾನ್ಸ್ ಇದು ಶಾಕಿಂಗ್ ಅನಿಸರು ಕೂಡ ಅನಿಸ್ಬೋದು. ಬಟ್ ಇದೀಗ ಪಿ ಯು ಮಾರ್ಕ್ಸ್ ಕಾರ್ಡ್ ನೋಡಿದ್ರೆ ಇಲ್ಲಿ ಇದು ವಿರಾಟ್ ಕೊಹ್ಲಿ ಅವರ ಮಾರ್ಕ್ಸ್ ಕಾರ್ಡ್ ಆಗಿತ್ತು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.